ಸ್ನೇಹಿತರೆ ನಮಸ್ಕಾರ. ನನಗೆ ಒಂದು ವೀಕ್ ಬ್ಯಾಕ್ ಒಂದು ವಿಡಿಯೋ ಮಾಡಿದ್ದೆ, ಫ್ಲೈ ಟ್ರಾಪ್ ಇನ್ಸ್ಟಾಲೇಷನ್ ಮಾಡ್ತಾ ಇದ್ದೀನಿ ನಮ್ಮ ಕುಂಬಳ ಬೆಳೆಯಲ್ಲಿ ಅಂತ. ನೋಡಿ ಈಗ ಕುಂಬಳ ಎಷ್ಟು ಹತ್ರ ಬಂದಿದೆ ನೋಡಿ. ನನಗೆ ಸುಮಾರು ಈಗ ಇಷ್ಟು ಹತ್ರ ಇದೆ ಅಂದರೆ ಒಂದು ಮೂರುವರೆ ಅಡಿ ಹೈಟ್ ಇದೆ. ಇದರಲ್ಲಿ ನಾವೇನು ಔಷಧಿ ಹೊಡೆಯೋಕ್ಕೂ ಆಗ್ತಿರ್ಲಿಲ್ಲ. ಸೊ ಹಂಗಾಗಿ ಈ ಮೇನ್ ಈಗ ಇದಕ್ಕೆ ಬರೋದು ತೊಂದರೆ ಏನಂದರೆ ಕಾಯಿ ಬಿಡೋ ಟೈಮು. ಈ ಟೈಮಲ್ಲಿ ಊಜಿ ಹುಳದ ಕಾಟ ಜಾಸ್ತಿ ಆಗಿರುತ್ತೆ. ನೋಡಿ ನಾನು ಇದು ನಾಲ್ಕದಾಗಿಂದ ನೋಡಿ ಎಷ್ಟು ಹುಳ ಕಂಟ್ರೋಲ್ ಆಗಿದ್ದಾವೆ. ನೋಡಿ ಎಷ್ಟು ಹುಳ ಬಂದಿದ್ದಾವೆ ಇದರಲ್ಲಿ ಊಜಿ ಹುಳಗಳು. ನೋಡಿ ಒಂದೊಂದು ಟ್ರಾಪಲ್ಲಿ ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಹುಳ ಬಂದು ಇದಾಗಿದ್ದಾವೆ. ಇವು ಹಂಗೆ ಒಂದು ಹುಳ ಇದ್ದರೆ ಸುಮಾರು ನೂರಾರು ಮೊಟ್ಟೆ ಇಕ್ತಾ ಇರುತ್ತೆ. ಒಂದೊಂದು ಹಣ್ಣನ್ನು ಕೊರಕು ತೂತು ಮಾಡಿ ಮಾಡಿ ಅದೆಲ್ಲ ಕಂಟ್ರೋಲ್ ಆಗಿದೆ. ಅದೆಲ್ಲ ಕಂಟ್ರೋಲ್ ಆಗಿ ನೋಡಿ ಇಷ್ಟು ಹುಳ ಇದಾಗಿದೆ. ನಾನು ಸುಮಾರು ಈ ಅರ್ಧ ಎಕರೆ ಜಾಗದಲ್ಲಿ ಐದು ಡ್ರಾಪ್ ಇಕ್ಕಿದ್ದೀನಿ. ಐದು ಡ್ರಾಪಲ್ಲಿ ಒಂದೊಂದು ಡ್ರಾಪಲ್ಲಿ ಸುಮಾರು ಇಷ್ಟಿಷ್ಟು ಹುಳ ಬಂದು ಇದಾಗಿ ಸತ್ತೋಗಿದ್ದಾವೆ. ಇದರಿಂದ ನಮ್ಗೆ ಏನಂದರೆ ನೋಡಿ ಬೆನಿಫಿಟ್ ಏನಂದರೆ ಈ ಹುಳಗಳು ಕಂಟ್ರೋಲ್ ಆಗುತ್ತೆ. ಮತ್ತು ಕಾಯಿಗೆ ನಾವು ಮಾಡೋ ಹುಳ ಡ್ಯಾಮೇಜ್ ಮಾಡುತ್ತೆ, ಅಂದರೆ ಕಾಯಿ ಕೊರೆದ್ಬಿಟ್ಟು ಅಲ್ಲೇ ಮೊಟ್ಟೆ ಇಟ್ಬಿಟ್ಟು ಮರಿ ಮಾಡುತ್ತೆ, ಅದೆಲ್ಲ ಕಮ್ಮಿ ಆಗುತ್ತೆ. ಮತ್ತು ಕಾಯಿದು ಕ್ವಾಲಿಟಿನೂ ಜಾಸ್ತಿ ಆಗುತ್ತೆ. ಮತ್ತು ಈಗ ನಾವು ಇದರಲ್ಲಿ ಔಷಧಿ ಹೊಡಿಲಿಕ್ಕೆ ಏನಾದ್ರು ಅಡ್ಡಾಡ್ತೀವಿ ಅಂದರೆ ಮೂರಿಂದ ನಾಲ್ಕು ದಿನಕ್ಕೆ ಒಂದ್ಸತಿ ಔಷಧಿ ಹೊಡಿಬೇಕಾಗುತ್ತೆ. ಅಷ್ಟು ಹೊಡೆದ್ರೂ ಇದನ್ನೆಲ್ಲ ತುಳ್ಕೊಂಡು ಓಡಾಡಬೇಕು. ನೋಡಿ ಇದು ಇಷ್ಟ ಹತ್ರ ಇರೋದು ನನಗೆ ನೋಡಿ ನನ್ನ ಕಾಲಿಗೆ ಎಷ್ಟು ಹತ್ರ ಬಂದಿದೆ, ಇದನ್ನೆಲ್ಲ ತುಳ್ಕೊಂಡು ಓಡಾಡ್ತಾ ಇರಬೇಕು. ಹಂಗೆ ಓಡಾಡೋದ್ರಿಂದ ಗಿಡನೆಲ್ಲ ತುಳಿತೀವಿ, ಕಾಯಿ ಎಲ್ಲ ಇದ್ರೆ ತುಳಿದು ಎಲ್ಲ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ಇದು ನಾಲ್ಕು ಇನ್ಸ್ಟಾಲೇಷನ್ ಮಾಡಿದ್ದೀನಿ. ಸುಮಾರು ಈಗ ನಲ್ವತ್ತೈದು ದಿನ ಇರುತ್ತೆ. ಇದ್ರ ನಾವು ಫುಲ್ ವೀಡಿಯೋನ ನಾನು ಯಾವ ಥರ ಇನ್ಸ್ಟಾಲೇಷನ್ ಮಾಡಿದ್ದೆ ಮತ್ತು ಎಷ್ಟು ಕಾಸ್ಟು ಎಲ್ಲ ಒಂದು ವೀಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ವಿಡಿಯೋನ ಬಯೋದಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ. ಮತ್ತು ಐ ಬಟನಲ್ಲಿ ಕೂಡ ಪ್ಲೇ ಮಾಡಿರ್ತೀನಿ, ಚೆಕ್ ಮಾಡಿ ನೋಡಿ ಯಾವ ಥರ ಇದೆ. ಈಗ ಇದೇನಾದ್ರು ಈ ಕೆಲಸ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.